ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಚಳ್ಳಿಗಾನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾದ ಶ್ರೀ ಎನ್ ಶ್ರೀನಿವಾಸ್ ನೇತೃತ್ವದಲ್ಲಿ 2023 ಹಾಗೂ 2024 ಸಾಲಿನ ಗ್ರಾಮ ಪಂಚಾಯತ್ ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳ ಜಮಾಬಂದಿ ಚರ್ಚೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ನಾಗರತ್ನಮ್ಮ, ನೋಡಲ್ ಅಧಿಕಾರಿಗಳಾದ ಶ್ರೀ ಜಿ ನರಸಿಂಹಸ್ವಾಮಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಜಗದೀಶ್ ಕುಮಾರ್, ಕಾರ್ಯದರ್ಶಿ ಟಿಎನ್ ಅಮರನಾರಾಯಣಸ್ವಾಮಿ, ಶ್ರೀ ಶಂಕರಪ್ಪ, ಚಳ್ಳಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮ ಪಂಚಾಯಿತಿ ಚುನಾಯಿತ ಸದಸ್ಯರು ಹಾಗೂ ಪಂಚಾಯಿತಿ ಸಿಬ್ಬಂದಿ ಈ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದರು.
616.
నేను
ಗುಡ್ಡ ಗ್ರಾಮದ ಪೈಪ್ಲೈನ್ ರಿಪೇರಿ ಮಾಡಲು ವೆಂಕಟೇಶ್ವರ ಎಲೆಕ್ಟ್ರಿಕಲ್ ರವರಿಗೆ ಸಲಕರಣೆ ಬಾಬತ್ತು 22,998.
చింతామణి కొట్టింది.
ಚಂದ್ರ ಗ್ರಾಮ ಪಂಚಾಯತಿ ಎಲ್ಲ ಗ್ರಾಮಗಳಿಗೆ ಕುಡಿಯುವ ನೀರಿನ ರಿಪೇರಿ ಮಾಡಿರುವ ಸಲಕರಣೆಗಳು ಖರೀದಿ ಮಾಡಿರುವ ವೆಂಕಟೇಶ್ವರಗೆ 91,841. ಭಟ್ಟ ಗ್ರಾಮದಲ್ಲಿ ಪಂಪು ಮೋಟಾರ್ ರಿಪೇರಿ ಬಾಬತ್ತು 24,426. ವಾಟರ್ ಬೋರ್ ರಿಪೇರಿ ಮಾಡಲು ಖರೀದಿ ಬಾಬತ್ತು 5,000.
అక్కడంటే రెడీగా పడిపోయింది.
ಈ ದಿನ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿಯ 23-24ನೇ ಸಾಲಿನ ಜಮಾಬಂದಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ CN ಶ್ರೀನಿವಾಸರವರ ಅಧ್ಯಕ್ಷತೆಯಲ್ಲಿ ನಿರ್ವಹಿಸಲಾಯಿತು. ಈ ಸಭೆಯ ನೋಡಲ್ ಅಧಿಕಾರಿಗಳಾಗಿ ಜಿ ನರಸಿಂಹಸ್ವಾಮಿ ನೋಡಲ್ ಅಧಿಕಾರಿಗಳು, ವಿಸ್ತರಣಾಧಿಕಾರಿಗಳು BCM ಅವರನ್ನು ಹಾಕಿದ್ರು. ಅವರ ಅನುಪಸ್ಥಿತಿಯಲ್ಲಿ ಇವತ್ತು ಅಧ್ಯಕ್ಷತೆಯಲ್ಲಿ ಜಮಾಬಂದಿ ಕಾರ್ಯವನ್ನು ಸುಸೂತ್ರವಾಗಿ ನಿರ್ವಹಿಸಿದ್ದೀವಿ.
4 ಸಾಲಿನ ಜಮಾಬಂದಿ ಕಾರ್ಯಕ್ರಮ ಇಂದು ನಡೆದಿದ್ದು ಎಲ್ಲ ಸುಸೂತ್ರವಾಗಿ ನಡೆದಿದೆ. ಸಣ್ಣ ಪುಟ್ಟ ದೋಷಗಳಿದ್ದು ಸರಿಪಡಿಸ್ಕೊಂಡು ಇದು ಮಾಡ್ತಾರೆ ಅಷ್ಟೇ. ಯಾರು ನಾವು ಸಾಮಾನ್ಯ ಸಭೆ ಕರೀತೀವಿ, ಸಾಮಾನ್ಯ ಸಭೆಯಲ್ಲಿ ಇಟ್ಟು ಅದು ಇದು ಮಾಡಿ ಡೆಮಾಲಿಷನ್ ಮಾಡಿಸ್ತೀವಿ.
ಸರ್, ಎಷ್ಟು ದಿನದ ಒಳಗಡೆ ಮಾಡಿಕೊಡ್ತೀರಾ ಸರ್?
ಅವ್ರು ತಗೊಂಡಿರೋದಕ್ಕೆ AW order ತೊಗೊಂಡು ನಾವು ಇದು ಮಾಡಿಸ್ತೀವಿ.
టోటల్ ఈఎంఐ
డీటెయిల్స్.
మేమంతా ఇస్తాము.
ఇప్పుడు నోట్ బుక్ రిపేర్ కరెక్ట్. ಯಾವ ఊర్లో?
ಯಾವ ఊర్లో అనేది
బుక్ ఇప్పుడు అన్ని కొట్టించారు, ఈ బిల్లు అంతా కొట్టించారు. దీన్ని ఎలా?
అది ఇస్తాము, లేదు అనలేదు.
బిల్ ఇస్తారు సార్, లేదని చెప్పలా. ఇప్పుడు బిల్ నేను ఇస్తాను.
అది కాదు, మనం చేసిండేది ఆ బుక్లో ఉండేదానికి బిల్ ఇస్తాము.
కరెక్ట్ సార్, బిల్ ఇస్తారు, బిల్ లేదు అలా. బిల్లు నేను ఎత్తుకొచ్చి ఇస్తాను, ఇస్తారు దుడ్లు.
ఇప్పుడు పాత బిల్లులు అంతా వేయిండేదానికి మనము ఖర్చు
ಓ ಅಧ್ಯಕ್ಷರ,
బిల్లు
కాదు.
ನಿಮ್ಗೆ ಕ್ಲಾರಿಟಿ ಕೊಡಕ್ಕಾಗಲ್ಲ,
ఇస్తారా?
మన కాలంలో ఏమైంది?
ಕ್ಲಾರಿಟಿ ಕೊಡ.
ఇవి ఎవరైనా చేతి మీద ఉండాలి కదా.
ಈಗ
ఇవంతా విజయం కాలంలో అయింది.
ಸರ್, ಈಗ ಡೀಟೇಲ್ಸ್ ಕೊಟ್ಕೊಳ್ಳಿರಿ ಮತ್ತೆ. ಈಗ ಇದೆಯಲ್ಲ
ఎవరైనా ఇవి?
ఇప్పుడు విజయం కాలంలో ಹೆಚ್ಚು కಮ್ಮಿ మేము.
ಸರ್, ಒಂದು ನಿಮಿಷ ಇಲ್ಲಿ.